A one TV news ವೀಕ್ಷಕರಿಗೆ ಸ್ವಾಗತ. ಚುನಾವಣೆಯಿಂದ ಹಿಂದೆ ಸರಿದ ತಿಪ್ಪಾರೆಡ್ಡಿ ನನ್ನ ಬೆಂಬಲ ಸಚಿವರ ಬೆಂಬಲಿತ ಅಭ್ಯರ್ಥಿಗಳಿಗೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಐದು ವರ್ಷಗಳ ಅವಧಿಗೆ ಚುನಾವಣೆ ಹದಿನೈದರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ನಡೆಯಲಿದ್ದು, ಈ ಒಂದು ಚುನಾವಣೆಯಲ್ಲಿ ಕಣಕ್ಕಿಳಿದಿದ್ದ ಆರ್ ತಿಪ್ಪಾರೆಡ್ಡಿ ಬಿನ್ ರಾಮಕೃಷ್ಣಪ್ಪ ಆಲಂಗಿರಿ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಇದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದು, ನಾಮಪತ್ರ ಹಿಂಪಡೆಯುವ ವೇಳೆ ನಾನು ಬೇರೆ ಕಡೆ ಇದ್ದ ಕಾರಣ ಬರಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಇಂದು ಚುನಾವಣೆಯಿಂದ ಹಿಂದೆ ಸರಿದು ನನ್ನ ಬೆಂಬಲ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿತ ಅಭ್ಯರ್ಥಿಗೆ ನೀಡುತ್ತಿದ್ದೇನೆ ಎಂದು ಹೇಳಿದರು.
ರೆಡ್ಡಿ ಸನ್ನಾಪ್ ರಾಮಕೃಷ್ಣಪ್ಪ ಆಲಂಗಿರಿ. ನಾನು ಕೃಷಿಕ ಸಮಾಜದಲ್ಲಿ ರೆಡ್ಡಿ ಸನ್ನಾಪ್ ರಾಮಕೃಷ್ಣಪ್ಪ ಆಲಂಗಿರಿ. ನಾನು ಕೃಷಿಕ ಸಮಾಜದಲ್ಲಿ ಚಿಂತಾಮಣಿ ತಾಲೂಕಿಗೆ ಎಲೆಕ್ಷನ್ ಪೋಟಿ ಮಾಡಿದ್ದೆ. ನಂದು ಎಂಟನೇ ನಂಬರು ಗುರುತು ಬಂದಿತ್ತು. ಈಗ ನಾನು ಕಾರಣಾಂತರಗಳಿಂದ ನನಗೆ ವಯಸ್ಸಾಗಿದೆ, ನಾನು ಎಲೆಕ್ಷನ್ ನಡ್ಸೋಕ್ಕಾಗಲ್ಲ ಎಂಬ ಅಂತ ಹೇಳ್ಬಿಟ್ಟು ನಾನು ಸ್ವಯಂ ಕೃತಿನ ಇಚ್ಛೆಯಿಂದ ನಾನು ನಿವೃತ್ತಿ ಆಗ್ತಾಯಿದ್ದೀನಿ. ನಡ್ಸೋಣ ಅಂದ್ಕೊಂಡ್ವಿ, ಆದರೆ ಈಗ ನಡ್ಸೋದಕ್ಕಾಗಲ್ಲ. ಇಲ್ಲಾಂದರೆ ಅವತ್ತೇ ನಾನು ವಾಪಸ್ ತೆಗೆದುಬಿಡ್ತಾ ಇದ್ದೆ. ನಾನು ಬೆಂಗಳೂರಲ್ಲಿದ್ದೆ, ಅವತ್ತು ಬರೋಕ್ಕಾಗಿ ಟೈಮ್ ಆಗೋಗಿತ್ತು. ಈಗ ನಾನು ನಿವೃತ್ತಿ ಆಗ್ತಾ ಇದ್ದೀನಿ. ಸುಧಾಕರ್ ಬೆಂಬಲಿಗರಿಗೆ ಘೋಷಣೆ ಮಾಡ್ತಾ ಇದ್ದೀನಿ ನಾನು. ಏನು ನನ್ನ ಬೆಂಬಲ ಅವ್ರಿಗೆ ಕೊಡ್ತಾ ಇದ್ದೀನಿ.
ಅವರ ಅಭ್ಯರ್ಥಿಗಳಿಗೆ.